ಪಾಪಿಯ ಧನ ಪ್ರಾಯಾಶ್ಚಿತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ? ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ? ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ, ವ್ಯರ್ಥ ಕಂಡಯ್ಯ. ಅರ್ಥ ಅಂದ್ರೆ ಸಂಪತ್ತು, ದುಡ್ಡು. ಮಹಾಮಹಿಮನಾಗಿರುವಂತಹ ಜಗದ್ಗುರು ಗುರುರೇವಣ ಸಿದ್ದೇಶ್ವರರ ಮಹಾಪುರಾಣ ಸುಕ್ಷೇತ್ರಮಯವಾಗಿರುವಂಥ ಈ ಶಕಾಪುರ ಗ್ರಾಮದಲ್ಲಿ ಜಟ್ಟಿಂಗೇಶ್ವರ ಜಾತ್ರಾ ಮಹೋತ್ಸವ ದೊಡ್ಡ ಹಬ್ಬದ ಪ್ರಯುಕ್ತವಾಗಿ ಮಹಾಪುರಾಣ ಪ್ರಾರಂಭಗೊಂಡು ಇವತ್ತ 11ನೇ ದಿನಕ್ಕೆ ಪಾದಾರ್ಪಣೆ. ಇಂದಿನ ದಿವಸ ಪುರಾಣ ಮಹಾಮಂಗಲಗೊಳ್ಳುತ್ತದೆ. ಗುರು ರೇವಣಸಿದ್ದೇಶ್ವರರ ಮಹಾಪುರಾಣದಲ್ಲಿ ನಾವು 10 ದಿನಗಳ ಪರ್ಯಂತರವಾಗಿ ಏನು ಕೇಳ್ಕೊಂಡು ಬಂದೀವಿ ಅಂತ ತಿಳಿದು ಒಂದು ಸ್ವಲ್ಪ ಗುರು ರೇವಣಸಿದ್ದೇಶ್ವರರು ಈ ನಾಡಿನೊಳಗ ಸಂಚರಿಸುತ್ತಾ, ಅಂದ್ರ ಭೂಮಾರ್ಗದೊಳಗ 700 ವರ್ಷ, ಅಂತರ ಮಾರ್ಗದೊಳಗ 700 ವರ್ಷ, 1400 ವರ್ಷ ಈ ಭುವಿಯೊಳಗ ಸಂಚಾರವನ್ನು ಮಾಡುತ್ತಾ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಎನ್ನುವಂತೆ ಲೋಕ ಸಂಚಾರವನ್ನು ಮಾಡುತ್ತಾ ಅಹಂಕಾರಿಗಳನ್ನ, ದುರಂಕಾರಿಗಳನ್ನ, ಅವರಲ್ಲಿರುವಂತ ಅಜ್ಞಾನವನ್ನು ಬಿಡಿಸಿ ಅವರ ತತ್ವ ನರ ಹರನಾಗಬೇಕು, ಮಾನವ ಮಹಾದೇವನಾಗಬೇಕು, ಜೀವ ಶಿವನಾಗಬೇಕು ಅನ್ನುವಂಥ ಸದುದ್ದೇಶದಿಂದ ಜಗದೊಡೆಯನಾಗಿರುವಂತ ಮಹಾಪರಮಾತ್ಮನೇ ಕೊಲ್ಲಿಪಾಕಿ ಸೋಮೇಶ್ವರ ಮಹಾಲಿಂಗದಿಂದ ಜಗದ್ಗುರು ರೇವಣಸಿದ್ದೇಶ್ವರನಾಗಿ ಉದ್ಭವನಾಗಿ ಹಣೆಯ ಮೇಲೆ ತ್ರಿಪುಂಡ ಭಸ್ಮ, ಕೊರಳೊಳು ಲಿಂಗ ರುದ್ರಾಕ್ಷಿ, ಪಾದದೋಳು ಆವಿಗೆ, ಯಾಕಂದ್ರೆ ಕೈಯೊಳು ಕಮಂಡಲ, ಹಸಿರು ಧ್ವಜವನ್ನ ಹಿಡಿದುಕೊಂಡು ಈ ಜಗತ್ತಿನೊಳಗ ಹಸಿರು ಬದುಕಿನ ಉಸಿರಾಗಲಿ ಅಂತಕ್ಕಂಥ ಬಿತ್ತುವ ಉತ್ತುವ ಕಾಯಕವನ್ನು ಕಲಿಸುತ್ತಾ ಪಾಮರರನ್ನ ಪಾವನರನ್ನಾಗಿ ಮಾಡುತ್ತ ಗುರು ರೇವಣಸಿದ್ದೇಶ್ವರರು ಎಲ್ಲಿಗೆ ಸಂಚಾರ ಮಾಡುತ್ತಾ ಬಂದಿದ್ದಾರೆ ಅಂತ ಕೇಳಿದ್ರೆ ನಾವು ನಿನ್ನಿನ ದಿವಸ ಕೇಳಿದೆವು, ಎಲ್ಲಿ ಅಂದ್ರೆ ಕೊಲ್ಲಾಪುರ. ಯಾಕಂದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿಯ ಪುಣ್ಯಕ್ಷೇತ್ರ. ಆ ಕೊಲ್ಲಾಪುರದಲ್ಲಿ ಒಬ್ಬ ಉದ್ದಟತನದಿಂದ ಗೋರಖನಾಥ ಗೋರಕ್ಷಕ ಅಂತಕ್ಕಂಥ ಸಿದ್ಧಾಟಿಕೆಯ ಮನುಷ್ಯ ವಾಮಾಚಾರದ ವಿದ್ಯೆಯನ್ನು ಕಲಿತು ಜನರನ್ನು ಅಂಜಿಸುತ್ತಾ ಎಲ್ಲರ ಅಧಿಕಾರವನ್ನು ತಾನು ಕಸಿದುಕೊಂಡು ಈ ಕೊಲ್ಲಾಪುರ ನಗರದಲ್ಲಿ ಯಾರೂ ಭಿಕ್ಷಾಂತ ಭಿಕ್ಷಕರು ಬರಕೂಡದು ಅಂತಕ್ಕಂಥ ಕಟ್ಟಪ್ಪಣೆಯನ್ನು ಹಾಕಿದ್ದ.
ಇದನ್ನು ಅರಿತುಕೊಂಡಿರುವಂತಹ ಜಗದ್ಗುರು ರೇವಣ ಸಿದ್ದೇಶ್ವರರಂದ್ರು ಜನರಿಗೆ ಪೀಡೆಯನ್ನು ಕೊಡ್ತಕ್ಕಂಥ ಈ ಗೋರಖನಾಥನ ಗರ್ವವನ್ನು ಭಂಗ ಮಾಡಬೇಕು ಅಂತ ಜಗದ್ಗುರು ರೇವಣಸಿದ್ದೇಶ್ವರರು ಅಲ್ಲಿಗೆ ಭಿಕ್ಷುಕರ ರೂಪದೊಳಗೆ ಬಂದು ಆ ಗೋರಖನಾಥನಲ್ಲಿರುವಂತಹ ಅಹಂಕಾರವನ್ನ ಅಂದ್ರೆ ತನ್ನ ಮಂತ್ರಶಕ್ತಿಯಿಂದ ನವನಾಥ ಸಿದ್ಧರನ್ನ ಬಂಧಿಸಿದ್ದ. ಯಾಕಂದ್ರ ಕೊಲ್ಲಾಪುರ ಮಹಾಲಕ್ಷ್ಮಿಯ ಪುಣ್ಯ ತಾಣದೊಳಗ ಜಗದ್ಗುರು ರೇವಣಾಸಿದ್ದೇಶ್ವರರು ಪಾದವನ್ನಿಟ್ಟು ಅವನ ಅಂತಃಪುರಕ್ಕ ಯಾವಾಗ ಭವತಿ ಭಿಕ್ಷಾಂದಹಿ ಅಂತ ತಿಳಿದು ಹೋದಾಗ ಗೋರಖನಾಥ ಏನ್ ಮಾಡ್ದ ಅಂದ್ರೆ ತನ್ನ ಮಡದಿಯರಾಗಿರುವಂತ ಚಿಕ್ಕಲಕ್ಕಾದೇವಿ ಹಿರೇಲಕ್ಕಾದೇವಿಯರನ್ನ ಕೈಯೊಳಗ ಖಡ್ಗವನ್ನು ಕೊಟ್ಟು ಆ ಜೋಗಿಯ ಆ ಭಿಕ್ಷುಕನ ಕರಗಳನ್ನು ಕತ್ತರಿಸಿ ಬನ್ನಿ ಅಂತಕ್ಕಂಥ ಅಪ್ಪಣೆಯನ್ನು ನೀಡಿದಾಗ ಸತಿಯರು ಬ್ಯಾಡ ಅಂತೇಳಿ ಹೇಳಿದರು ಕೂಡ ಕೇಳಿಲ್ಲ. ಯಾಕಂದ್ರೆ ಕೇಡು ಬರುವ ಕಾಲಕ್ಕೆ ಕೆಡುತ್ತಿರುವುದು ಬುದ್ಧಿ, ಕೋಡಗನು ಬಂದು ಲಂಕೆಯನ್ನು ಸುಡುವಾಗ ರಾವಣನು ಮಲಗಿದ್ದನೇ ಸರ್ವಜ್ಞ. ಸರ್ವಜ್ಞ ಕವಿ ಪ್ರಶ್ನೆ ಮಾಡ್ತಾನ, ಏನಾದರೂ ಕೆಡಗಾಲ ಬರ್ತಿತ್ತಂದ್ರೆ ಬುದ್ಧಿ ಕೆಡುತ್ತದಂತ. ಮಡದಿಯರು ಎಷ್ಟು ಹೇಳಿದ್ರು ಕೇಳಿಲ್ಲ. ಕೊನೆಗೆ ಖಡ್ಗವನ್ನು ತೆಗೆದುಕೊಂಡು ಹೋಗಿ ಗುರು ರೇವಣ ಸಿದ್ಧರ ಎರಡು ಕೈಗಳನ್ನು ಕತ್ತರಿಸ್ಬೇಕಂತ ಹೆಂಗ ಖಡ್ಗ ಮ್ಯಾಲ ಎತ್ತಿದಾಗ ಗುರು ರೇವಣ ಸಿದ್ದೇಶ್ವರರು ನಿಂತಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನ ಅವರು ಪಠಣ ಮಾಡ್ತಾರೆ. ಯಾಕಂದ್ರೆ ಎಲ್ಲಾ ಮಂತ್ರಗಳಿಗಿಂತಲೂ ಮಿಗಿಲಾಗಿರ್ತಕ್ಕಂಥ ಮಹಾಮಂತ್ರ ಯಾವುದು ಅಂದ್ರೆ ಪಂಚಾಕ್ಷರಿಯ ಮಂತ್ರ. ಅದು ಶಿವನ ಮಂತ್ರ. ಯಾವುದು? ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರದಲ್ಲಿ ಅದಕ್ಕ ಹೇಳಿದ್ರು ಕವಿಗಳು, ಸಪ್ತ ಕೋಟೇಸು ಮಂತ್ರ ಪಂಚಾಕ್ಷರೋ ಮಹಾನ್ ಅಂತ. 7 ಕೋಟಿ ಮಂತ್ರದವಂತ ಗುರು ಎಲ್ಲಾ ಲಿಂಗರು 7 ಕೋಟಿ ಜಪ ಮಾಡಿ ಭಕ್ತಾದಿಗಳಿಗೆ ಅನುಗ್ರಹ ಮಾಡಿದ್ರಲ್ಲ, ಆ 7 ಕೋಟಿ ಮಂತ್ರ ಯಾವುವು ಅಂದ್ರೆ ಪಂಚಾಕ್ಷರಿಯ ಮಹಾಮಂತ್ರ. ಜೋರಾದ ಚಪ್ಪಾಳೆ ತಟ್ಟಬೇಕು. ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರದಲ್ಲಿ ಇರುವಂತಹ ಶಕ್ತಿ ಯಾವ ಮಂತ್ರದೊಳಗೂ ಇಲ್ಲ. ಗುರುರೇವಣ ಸಿದ್ಧರು ಯಾವಾಗ ಓಂ ನಮಃ ಶಿವಾಯ ಅಂತ ಆ ಮಂತ್ರ ಉಚ್ಚಾರಣೆ ಮಾಡ್ತಾರ, ಹರಿತವಾಗಿರುವಂತಹ ಖಡ್ಗಗಳೆಲ್ಲವೂ ಕರಗಿ ನೀರಾಗಿ ಬೆಂಕಿಯ ಕೆಂಡಗಳನ್ನು ಉಳುತ್ತ ಗೋರಖನಾಥ ಎದೆಯೊಳಗ ನಾಟಿದಾಗ ಬಿದ್ದು ಹೊರಳಾಡುವಾಗ ಮತ್ತೆ ಗುರುನಾಥ ತನ್ನ ಕಮಂಡಲದೊಳಗಿರುವಂತ ತೀರ್ಥೋದಕವನ್ನ ಪಾದೋದಕವನ್ನ ಪ್ರೋಕ್ಷಣೆ ಮಾಡಿದಾಗ ಹೋದ ಪ್ರಾಣ ಮರಳಿ ಬರುತ್ತದೆ. ಅವರಿಗೆ ಮುತ್ತೈದಿತನವನ್ನ ಅನುಗ್ರಹ ಮಾಡಿ ಗುರು ರೇವಣ ಸಿದ್ದೇಶ್ವರರು ಅಲ್ಲಿಂದ ಆ ಕೊಲ್ಲಾಪುರದ ಭಕ್ತಾದಿಗಳಿಗೆ ಆಶೀರ್ವದಿಸಿ ಮುಂದವರು ಎಲ್ಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿ ಕವಿಗಳು ವರ್ಣನೆ ಮಾಡ್ತಾ ಇದ್ದಾರೆ. ಲೋಕ ಸಂಚಾರವನ್ನ ಮಾಡುತ್ತಾ ಗುರು ರೇವಣ ಸಿದ್ದೇಶ್ವರರು ಆ ಕೊಲ್ಲಾಪುರದಿಂದ ಈ ನಮ್ಮ ಒಂದು ಕಲಬುರಗಿ ಜಿಲ್ಲೆ ಈ ನಾಡಿಗೆ ರಟಗಲ್ಲ ಅಂತ ಬರ್ತದೆ, ರೇವಗ್ಗಿ ಅಂತೇಳುದು. ಅಲ್ಲಿ ರೇವಣ ಸಿದ್ಧರ ಗುಡ್ಡ ಅಂತದ. ಆ ರಟಗಲ್ಲದ ಪುಣ್ಯ ಗ್ರಾಮಕ್ಕವರು ಲೋಕ ಸಂಚಾರವಾಗಿ ಅಲ್ಲಿ ಬರುತ್ತಿರುವಾಗ, ಯಾಕಂದ್ರ ರೇವಣ ಸಿದ್ಧ ರಟಗಲ್ಲ ಗುಡಿಯ ಕಟ್ಟಿಸನ ಕಟಗಲ್ಲ ಅಂತ ಒಂದು ನಾನುಡಿ ಅದ. ಅಲ್ಲಿ ಗುಡ್ಡಕ್ಕವರು ಬರುತ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಭೀಕರವಾಗಿರ್ತಕ್ಕಂತಹ ಬರಗಾಲ ಇರ್ತದಂತಹ ನಾಡಿನಲ್ಲಿ, ಭೀಕರವಾಗಿರ್ತಕ್ಕಂತಹ ಬರಗಾಲ, ಕಿತ್ತೆ ತಿನ್ನುವ ಬಡತನ, ಅನ್ನ ಆಹಾಕಾರಕ್ಕೆ ಜನ ಕಂಗಾಲಾಗಿದ್ದಾರೆ. ಅಂತ ಒಂದು ಬರಗಾಲವಾಗಿರ್ತಕ್ಕಂತಹ ನಾಡಿಗೆ ಗುರು ರೇವಣ ಸಿದ್ದೇಶ್ವರರಲ್ಲಿ ಬರುತ್ತಿರುವಾಗಲೇ ಏನು ನಡೀತದೆ ಎನ್ನುವಂಥದನ್ನ ಪುರಾಣದ ನುಡಿಗಳನ್ನ ಓದುವುದರೊಂದಿಗೆ ನಾವು ಕೇಳೋಣ. ಸಿರಿಗಿರಿಯ ನೋಡುತ್ತ ಪರಿಹರಿಸಿ ಗುರುವರನು ಬಂದನೋ ರಟಗಲ್ಲಕ್ಕೆ, ಬೆಳೆಸಿ ನಾಡಿರದ ಕಾರಣ ಗುರುವಲೆದು ಪಾದವ ನಿಟ್ಟ. ಗುರುಪಾದಾಶ್ರಯದಿ ಗುರುಪಾದಾಶ್ರಯದಿ ಬಂದು ಬೇಡುವರು ವರಗಳ ಗುರುವಿಗೆ, ಬೇಡುವರು ರಟಗಲ್ಲ ಗುರುವಗೆ.
ಬೇಡಿದರು ರಟಗಲ್ಲ ಗುರುವಗೆ.
ತೊರೆದು ವೈರವ ಮೃಗಗಳವು ಮಹ ಪರಮ ಮೈತ್ರಿಯ ನೊಪ್ಪುತಿರ್ದುದು, ಪರಿಪರಿಯ ಮೃಗ ಪಕ್ಷಿ ಸಮೂಹವು ತೊಳಗುತ್ತಿರ್ಧವು ಗುರು ರೇವಣ ಸಿದ್ಧನ ಅಡಿಗಳಿಗೆ ಅಡಿಗಳಿಗೆ.
ರೇವಣ ಸಿದ್ಧನ ಅಡಿಗಳಿಗೆ.
ಶಿವ ಸಾಂಬ ಜಯ ನಮ ಪಾರ್ವತೈ ಶಿವ ಹರ ಹರ ಮಹಾದೇವ್. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ. ಆ ರಟಗಲ್ಲದ ಪುಣ್ಯ ನೆಲಕ್ಕ ಗುರುಗಳು ಬರುತ್ತಿರುವಾಗ ದಟ್ಟವಾಗಿರುವಂತ ಅರಣ್ಯ ಆ ಕಾಲದಲ್ಲಿ.
ಮಳೆಯಿಲ್ಲದೆ ಜನರು ಕಂಗಾಲಾಗಿದ್ದಾರೆ. ಅನ್ನ ಆಹಾರಕ್ಕಾಗಿ ಹಾಹಾಕಾರ ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಗುರು ರೇವಣಸಿದ್ದೇಶ್ವರರು ಪಾದ ಇಟ್ಟು ಆ ನೆಲ ಪಾವನ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಬಂದು ಬೇಡಿಕೊಳ್ಳುತ್ತಾರೆ. ಯಾಕಂದ್ರೆ ಮೊನ್ನೆ ನಮ್ಮ ಗುರು ಪೂಜಾರಿ ಹೇಳಿದ್ರು, ಅಲ್ಲೊಬ್ಬರು ಕಲಸೆಟ್ಟಿ ಅಂತಿದ್ರು, ಗಾಣ ಹೊಡಿತಿದ್ರು, ಬಹಳ ಬಡತನ. ಆ ಕಲಶೆಟ್ಟಿ ಅನ್ನುವಂತ ಭಕ್ತ ಬಂದು ಗುರುವಿನ ಪಾದಾಶ್ರಯದಲ್ಲಿ ಬೇಡಿಕೊಳ್ಳುತ್ತಾನೆ, ಯಪ್ಪ, ಈ ನಾಡಿನೊಳಗ ಮಳೆ ಇಲ್ಲ, ಬೆಳೆ ಇಲ್ಲ, ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಮಳೆ ಇಲ್ಲದೆ ನೀರಿಲ್ಲದೆ ಹಾಹಾಕಾರ ಆಗಿದೆ, ಗುರುನಾಥ ಪರಿಬೇಕು ಅಂತ ತಿಳಿದು ಗುರುವಿನಲ್ಲಿ ಬೇಡಿಕೊಂಡಾಗ ಜಗದ್ಗುರು ರೇವಣಸಿದ್ದೇಶ್ವರರು ಆ ಗುಡ್ಡದ ಗಿರಿಯ ಮೇಲೆ ನಿಂತುಕೊಂಡು ವರುಣರಾಯನನ್ನ ಕರೀತಾರಂತ. ನೋಡ್ರಿ ಹೆಂಗದ ಗುರುವಿನ ಕರುಣೆ. ಅವರ ಹೆಗಲ ಮ್ಯಾಲಿರುವಂತಹ ಹಾಲು ಮತದ ಭಕ್ತರು ಹೊದಿಸಿರುವಂತಹ ಕರಿಯ ಕಂಬಳಿಯನ್ನ ಹೆಗಲ ಮ್ಯಾಲ ಹಾಕಿಕೊಂಡಾರಲ್ಲ, ಆ ಕಂಬಳಿಯನ್ನ ವರುಣರಾಯನಿಗೆ ಬೀಸಿ ಹೇಳಿದ್ರಂತ, ಬರಗಾಲ ಬಿದ್ದೋಗಿದೆ, ಜನ ಕಂಗಾಲ ಆಗ್ತಾ ಇದಾರಪ್ಪ, ಅದಕ್ಕ ನೀ ಬಂದ್ರೆ ಈ ಜಗತ್ತಿನೊಳಗೆ ಎಲ್ಲರಿಗೆ ಅನ್ನದ ಮಳೆರಾಜ, ಬೇಗ ಬಾ ನನ್ನಪ್ಪ ಅಂತ ಹೆಗಲ ಮ್ಯಾಲಿರುವಂತ ಕಂಬಳಿಯನ್ನ ಗುರು ರೇವಣ ಸಿದ್ದೇಶ್ವರರ ಆಕಾಶ ಮಾರ್ಗವಾಗಿ ಹಿಂಗ ಬೀಸಿದರ ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ಮಳೆ ಭರ್ಪೂರವಾಗಿ ರೇವಗ್ಗಿಗೆ ಆ ಗುಡ್ಡದಲ್ಲಿ ಮಳೆ ಆಗ್ತಾ ಇದೆ ಆ ಜನರಿಗೆ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಯಾಕೆ ಅಂದ್ರ ಇವತ್ತಿಗೂ ಕೂಡ ಒಂದು ಪರಂಪರೆ ಹಾಲು ಮತದಲ್ಲಿ ಏನು ಅಂದ್ರ, ಮಳೆ ಬರ್ಲಿಲ್ಲ ಅಂತಂದ್ರ ನಮ್ಮ ಪೂಜಾರಿ ಬಂಧುಗಳು ಬಳಗದವರು ಹೆಗಲ ಮ್ಯಾಲಿರುವಂತ ಕಂಬಳಿಯನ್ನ ಗುರುನಾಥನ ಸ್ಮರಣೆ ಮಾಡಿ ಇವತ್ತಿಗೂ ಕೂಡ ಬೀಸಿದರ ವರುಣರಾಯ ನಿಲ್ಲದೇ ಬರ್ತಕ್ಕಂತ ಪವಾಡ ಇವತ್ತಿಗೂ ಕೂಡ ನಡೀತಾ ಇದ್ದಾವೆ. ಯಾಕೆ ಅಂದ್ರ ನಿರ್ಗುಣ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮ ಸಗುಣ ಸಹಕಾರ ರೂಪದೊಳಗ ಪ್ರತ್ಯಕ್ಷ ಆಗಿದ್ದು ಹಾಲು ಮತದವರಿಗೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಕವಿವರರು. ಜೋರಾದ ಚಪ್ಪಾಳೆ ತಟ್ಟಬೇಕು. ಇಂಥ ಒಂದು ಪವಿತ್ರವಾಗಿರುವಂತ ಆ ಗುರುವಿನ ಲೀಲೆಯನ್ನ ರೇವರ್ಗಿಯಲ್ಲಿ ಅಂದ್ರ ಆ ರಟಗಲ್ಲದಲ್ಲಿ ತೋರಿ ಕಲಶೆಟ್ಟಿಯನ್ನ ಬಡವನನ್ನ ಬಲ್ಲಿದನನ್ನಾಗಿ ಮಾಡಿ ಅವರ ಮುಂದೆ ಸಂಚಾರ ಆಗಿ ಹೊರಟಿರುವಾಗ ಒಂದು ಬಡತನದ ಆ ಎಲ್ಲಿ ಅಂತ ಕೇಳಿದ್ರ ರಟಗಲ್ಲದೊಳಗ ಒಂದು ಮುದುಕಿ ಗುರುಗಳನ್ನ ಕರೆದುಕೊಂಡು ಬರ್ತಕ್ಕಂತ ಒಂದು ಪ್ರಸಂಗ. ಅಲ್ಲಿ ಗುರುಗಳು ವಯೋವೃದ್ಧಿ ಆಗಿರ್ತಕ್ಕಂಥ ಇದೊಂದು ಪವಾಡ ಹೇಳಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿ ಕೊಡ್ತಾರೆ. ಯಾಕಂದ್ರೆ ವರುಣರಾಯ ನೋಡ್ರಿ, ಆಗಲೇ ಮಳೆರಾಯ ಸೂಚನೆ ಕೊಡಕತ್ತ, ಏನೋ ಹರಾಜು ಕಾರ್ಯಕ್ರಮ ಅದಾವ. ಇದು ಒಂದೇ ಲೀಲೆ. ರಟಗಲ್ಲದೊಳಗ ವಯೋವೃದ್ಧಿ ಆಗಿರ್ತಕ್ಕಂಥ ಒಬ್ಬ ಅಜ್ಜಿ ಬಹಳ ಬಡತನ, ಮನಿ ಮುಂದ ಅವರಿ ಗಿಡ ಹಾಕಿದಳಂತ. ಅವರಿ ಗಿಡ ಗೊತ್ತದ ತಮಗ, ಅವರಿಕಾಯಿ ಆಗ್ತಾವ ನೋಡ್ರಿ. ಆ ಅವರಿ ಬಳ್ಳಿ ಚಪ್ಪರ ಮ್ಯಾಲ ಹಾಕ್ಯಾಳ. ಆ ಅವರಿ ಕಾಯಿಗಳನ್ನ ಮಾರ್ಕೊಂಡು ಬಂದ್ರ ಉಣಬೇಕು, ಇಲ್ಲ ಅಂದ್ರೆ ಉಪವಾಸ ಇರಬೇಕು. ಗುರುಗಳು ಬಂದಾರ ಅಂತ ಗುರು ರೇವಣ ಸಿದ್ದೇಶ್ವರರನ್ನ, ಯಪ್ಪ ನಮ್ಮ ಮನಿಯೊಳಗ ಪಾದ ಹಾಕ್ರಿ. ಈಗಂತೀರಲ್ಲ ನೀವು ಗುರುಗಳಿಗೆ ಪಾದ ಹಾಕ್ತೀರಿ ಮನಿಯೊಳಗ. ಆ ಗುರುನಾಥ ಪಾದ ಇಟ್ಟ ಮನಿ ಪಾವನ. ಆ ಮುದುಕಿ ಮನಿಯೊಳಗ ಕರ್ಕೊಂಡು ಹೋಗ್ಯಾಳ, ನಮಸ್ಕಾರ ಮಾಡ್ಯಾಳ. ಯವ್ವ ಯಾರೂ ಇಲ್ಲೇನು ನಿನಗ ಅಂದಾಗಪ್ಪ, ಇವ ಒಬ್ಬ ಮೊಮ್ಮಗ ಬಿಟ್ಟು ನನಗೆ ಯಾರೂ ಇಲ್ಲ. ಈ ಅವರಿ ಬೆಳ್ಳಿ ಹಾಕಿನ ಚಪ್ಪರ ಮೇಲ ಇದು ಬೆಳೆದ್ರ ಉಣಬೇಕು, ಇಲ್ಲಂದ್ರೆ ಉಪವಾಸ ಇರಬೇಕು. ಗುರು ರೇವಣ ಸಿದ್ದೇಶ್ವರರಂದ್ರು ಎಲ್ಲದ ಬಳ್ಳಿ ಅಂತ ಕೇಳಿದಂಗೆ ತೋರಿಸ್ತಾಳೆ. ಲೀಲಾಮೂರ್ತಿಗಳು ಗುರು ರೇವಣ ಸಿದ್ದೇಶ್ವರರು ತಟ್ಟನೆ ಎದ್ದು ಹೊರಗೆ ಬಂದು ಆ ಮುದುಕಿ ಬೆಳೆಸಿರುವಂತ ಅವರಿ ಗಿಡದ ಬಡ್ಡಿಯನ್ನು ಕಿತ್ತೊಗೆದು ಬಿಟ್ರಂತ. ಮತ್ತೆ ಹೆಂಗಾಗಲಕ್ಕಿಲ್ಲ, ನೀವು ವಿಚಾರ ಮಾಡಿ. ಆ ಮುದುಕಿ ಕಣ್ಣೊಳಗ ನೀರು ಬರಾಕತ್ತಾವ, ದುಃಖ ಮಾಡಿ ಅಳಾಕತ್ತಾಳ. ಇರುವಂತ ಈ ಅವರಿ ಗಿಡದಿಂದ, ಈ ಅವರಿಯ ಬಡ್ಡಿಯಿಂದ, ಬಳ್ಳಿಯಿಂದ ನಾನಿಷ್ಟು ಉಪಜೀವನ ಆಗ್ತಿತ್ತು, ಅದರ ಬಡ್ಡಿನೂ ಕೂಡ ಕಿತ್ತೊಗದಲ್ಲ ಗುರುನಾಥ ಅಂತೇಳಿದು ಬಹಳ ದುಃಖ ಆಗ್ಯದ. ಸುಮ್ಮನೆ ನಿಂತಾಳ. ರೇವಣ ಸಿದ್ಧರು ಕೇಳಿದ್ರಂತ, ಯವ್ವ ಯಾಕ ಅಳಕತ್ತಿಯಲ್ಲ, ಎಷ್ಟು ದುಃಖ ಆಗ್ಯದ, ಕಣ್ಣಾಗ ನೀರು ಬರಕತ್ತಾವ. ಆಗ ಮುದುಕಿ ಅಂದಳಂತ, ಯಪ್ಪ ನೀನೇ ಕಣ್ಣೊಳಗ ಬೆರಳು ಚುಚ್ಚಿ ಕಣ್ಣಾಗ ನೀರ್ ಯಾಕೆ ಬಂದು ಅಂದ್ರ ನಾ ಏನ್ ಹೇಳಪ್ಪ, ಇರುವಂತ ಒಂದು ಅವರಿ ಗಿಡದ ಆಶ್ರಯದಿಂದ ಉಪಜೀವನ ಆಗ್ತಿತ್ತು, ಅದರ ಬಡ್ಡಿನೂ ಹೋದ ಮೇಲೆ ನಾನು ನಿನ್ನ ಹೆಂಗ ಬದುಕೋದು? ಆಗ ಗುರು ರೇವಣ ಸಿದ್ದೇಶ್ವರರು ಹೇಳಿದ್ರಂತ, ಯವ್ವ ನಿನ್ನ ಮನೆಗೆ ಗುರು ಬಂದು ಪಾದ ಹಾಕಿ ನೀನು ಬೆಳೆದುಣ್ಣುವಂತ ಅವರಿ ಗಿಡದ ಬಡ್ಡಿ ಕಿತ್ತೋಗದನಂತ ತಿಳ್ಕೋಬೇಡ, ನಿನ್ನ ಬಡತನದ ಬಡ್ಡಿ ಇವತ್ತು ಕಿತ್ತು ಹೋಗ್ಯದ. ಆ ಗಿಡದ ಆ ಬಡ್ಡಿ ಕೆಳಗಗದು ನೋಡು, ಬಂಗಾರದ ಸಂಪತ್ತಿಟ್ಟುಕೊಂಡಿದ್ದು ಮನಿಯೊಳಗ ಅಂತ ಹೇಳಿದಾಗ ಅಲ್ಲಿ ಹೋಗಿ ಆ ಮುದುಕಿ ನೆಲ ಅಗದು ನೋಡಿದ್ರ ಬಂಗಾರದ ಹಂಡೆ ತುಂಬಿದು ಪಳ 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 ಹೊಳೆಯಾಕತ್ತಿರುವಂತ ನಾಣ್ಯಗಳು. ಯಾಕೆ ಅಂದ್ರೆ ಸದ್ಗುರುವಿನ ಕೃಪೆಯಾದರ ಜಗತ್ತಿನೊಳಗ ಏನೆಲ್ಲವೂ ಕೂಡ ಸಾಧ್ಯ ಅದ. ಆದ್ದರಿಂದ ಬಡವರನ್ನ ಬಲ್ಲಿದನನ್ನಾಗಿ ಮಾಡುತ್ತಾ, ನಿರಾಶ್ರಿತರಿಗೆ ಆಶ್ರಯವನ್ನು ನೀಡುತ್ತಾ, ಗುರುನಾಥ ಸಂಚಾರವನ್ನು ಮಾಡುತ್ತಾ ಈ ಪಂಚಪೀಠಗಳನ್ನ ಸಂಚರಿಸಿ ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ ಎಲ್ಲಾ ಪೀಠಗಳಿಗೂ ದರ್ಶನ ಕೊಟ್ಟು ಅಲ್ಲಿ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಿ ಕೊನೆಯದಾಗಿ ಎಲ್ಲಿಗೆ ಬರುತ್ತಾರೆ ಅಂತಂದ್ರೆ ಕೊಲ್ಲಿಪಾಕಿಗೆ ಬರುತ್ತಾರೆ. ಕೊನೆಯ ಹಂತ. ಯಾಕಂದ್ರ ಕವಿಗಳು 26 ಅಧ್ಯಾಯಗಳನ್ನು ಬರೆದಾರೆ ಈ ಪುರಾಣವನ್ನು. ಯಾಕಂದ್ರೆ ಮಹಾ ವಿದ್ವಾಂಸರಾಗಿರ್ತಕ್ಕಂಥ ಸಿದ್ಧಾನಂದ ಶಿವಯೋಗಿಗಳು, ಇವರು ಹುಮನಾಬಾದ್ ತಾಲೂಕದವರು, ಬಹಳ ಸಿದ್ಧಾಶ್ರಮದ ಗುರುಗಳು ಈ ಪುರಾಣವನ್ನು ರಚಿಸಿದ್ದಾರೆ. ಆದ್ದರಿಂದ ಕೊನೆಯ ಹಂತವಾಗಿ ಆ ಒಂದು ಅವರೆಲ್ಲಿ ಜನನವನ್ನಾಗಿದ್ರು ಆ ಕೊಲ್ಲಿಪಾಕಿಯ ಸೋಮೇಶ್ವರ ಮಹಾದೇವಾಲಯಕ್ಕೆ ಬರುತ್ತಾರೆ. ಗುರುಗಳು ಯಾವಾಗ ಬಂದರು ಗಂಟೆ ಜಾಗಟೆಗಳು ನಾದ ತಾನೇ ಆಗ್ತದೆ. ಹೀಗಿರುವಾಗ ಎಲ್ಲ ಭಕ್ತ ಸಮೂಹ ಬಂದದೆ. ಬಂದಿರುವಾಗ ಗುರುಗಳು ಗುರು ರೇವಣ ಸಿದ್ದೇಶ್ವರರು, ನಾನು ಎಲ್ಲಿಂದ ಬಂದಿದ್ದೆ, ಆ ಲಿಂಗದೊಳಗ ಅಡಕವಾಗ್ತೀವಿ ಅಂತಕ್ಕಂಥ ಮಾತನ್ನು ಎಲ್ಲ ಭಕ್ತ ಸಮೂಹಕ್ಕೆ ತಿಳಿಸಿದಾಗ ಎಲ್ಲ ಭಕ್ತ ಸಮೂಹ ಬಂದದ. ಗುರುವರ್ಯರು ಹಣೆಯ ಮೇಲೆ ತ್ರಿಪುಂಡ ಭಸ್ಮವನ್ನು ಧರಿಸಿ, ಕೊರಳೊಳಗೆ ಲಿಂಗ ರುದ್ರಾಕ್ಷಿಯನ್ನು ಹಾಕಿಕೊಂಡು, ಪಾದದೊಳು ಆವಿಗೆ ಧರಿಸಿಕೊಂಡು ಕೊಲ್ಲಿಪಾಕಿಯ ಸೋಮೇಶ್ವರ ಮಹಾಲಿಂಗದಲ್ಲಿ ಬಂದು ನಿಂತಾರ. ಎಲ್ಲ ಭಕ್ತ ಸಮೂಹ ಬಂದದೆ. ಈಗ ಭಕ್ತಿಯ ಸವಾಲು ಕಾರ್ಯಕ್ರಮ ನಡೆಯುತ್ತದೆ. ಗುರು ರೇವಣಸಿದ್ದೇಶ್ವರರು ಕೊಲ್ಲಿಪಾಕಿ ಸೋಮೇಶ್ವರ ಮಹಾಲಿಂಗದಿಂದ ಉದ್ಭವರಾಗಿ ಲಿಂಗವೇ ತಾವು, ತಾವೇ ಲಿಂಗವಾಗಿ ಅನಂತ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ನೀಡಿದ್ದಾರೆ ಗುರು ರೇವಣಸಿದ್ದೇಶ್ವರರು. ಯಾಕಂದ್ರೆ ಯದ್ಭಾವಂ ತದ್ಭವತಿ ಅಂತ. ಬರೇ ಹಾಲು ಮತಕ್ಕೆ ಗುರುವಲ್ಲ, ಇಡೀ ಮನುಷ್ಯ ಕುಲಕ್ಕೆ ಗುರುಗಳಾದವರು ಯಾರಾದರೂ ಇದ್ರೆ ಅದು ಜಗದ್ಗುರು ರೇವಣಸಿದ್ದೇಶ್ವರರು. ಜೋರಾದ ಚಪ್ಪಾಳೆ ತಟ್ಟಬೇಕು. ಹಂಗ ಲಿಂಗಾಂಗ ಸಾಮರಸ್ಯದ ತತ್ವವನ್ನು ಹೊಂದಿ ಅವರು ಧರಿಸಿರುವಂತಹ ಬೆಳ್ಳಿ ಲಿಂಗದ ಕಾಯಿ ಮೊದಲಿಗೆ, ಯಾಕಂದ್ರೆ ನಮ್ಮ ಎಲ್ಲ ಪೂಜಾರಿಯವರು, ನಮ್ಮ ಗುರು ಪೂಜಾರಿಯವರು ಹೇಳಿದ್ದಾರೆ, ಮೊದಲು ಲಿಂಗದಿಂದ ಸವಾಲ್ ಪ್ರಾರಂಭ ಆಗಲಿ ಅಂತ್ರಿ. ಆದ್ರಿಂದ ಮೊದಲಿಗೆ ಗುರು ರೇವಣಸಿದ್ದೇಶ್ವರ ಧರಿಸಿರುವಂತ ಬೆಳ್ಳಿ ಲಿಂಗದ ಕಾಯಿ ಸವಾಲಾಗ್ತದೆ. ಯಾಕಂದ್ರೆ ಹೋದ ವರ್ಷ ತೊಟ್ಟಿಲ ಹರಾಜು ಮಾಡಿದವ್ರಿಗೆ ಸಂತಾನ ಆಗ್ಯಾವಂತ ನಮ್ಮ ಎಲ್ಲ ಪೂಜಾರು ಪಟ್ಟದ್ದೇವ್ರು ಹೇಳಿದ್ರು. ಜೋರಾದ ಚಪ್ಪಳೆ ತಟ್ಟಬೇಕು. ಯಾಕಂದ್ರೆ ಗೊತ್ತದ ತಮಗ, ಜಟ್ಟಿಂಗೇಶ್ವರನ ಸನ್ನಿಧಾನ ಗುರು ರೇವಣಸಿದ್ದೇಶ್ವರರ ಆಶೀರ್ವಾದ ಅಂದ್ರ ರಾಮ ಬಿಟ್ಟ ಬಾಣ ಗುರು ರೇವಣಸಿದ್ಧರ ವಾಕ್ಯ ಅದು ಎಂದಿಗೂ ಸುಳ್ಳಾಗಿಲ್ಲ. ಆದ್ದರಿಂದ ನೀವು ಏನ್ ಪಡ್ಕೊಂತೀರಿ, ನಡ್ಕೊಂಡೇ ಪಡ್ಕೊಂಡಿ ಅಂತ ಮೊದಲಿಗೆ ಲಿಂಗ ಸವಾಲಾಗ್ತದೆ ಯಾರಿಗ. ಯಾಕಂದ್ರ ಇಂಥ ಲಿಂಗದ ಕಾಯಿ ಮಾರ್ಕೆಟ್ದೊಳಗೂ ಸಿಗುತ್ತದೆ. ಆದ್ರೆ ಇಲ್ಲಿ ಗುರುವಿನ ಕೃಪಾಶೀರ್ವಾದ, ನಿಮ್ಮ ಮಕ್ಕಳಿಗೆ ರೋಗ ರುಜಿನಾದಗಳು ದೂರ ಆಗ್ತವ. ಯಾರಿಗೆ ಸಂತಾನ ಆಗಿಲ್ಲ ಅವರು ಈ ಲಿಂಗವನ್ನು ತೆಗೆದುಕೊಂಡು ಹೋಗಿ ಪೂಜಿಸ್ತಾ ಹೋದರೆ ವರ್ಷ ತುಂಬರೊಳಗೆ ರೇವಣ ಸಿದ್ಧನಂತ ಮಗ ಹುಟ್ಟಿ ಬರ್ತಾನ ಅನ್ನುವಂತ ಒಂದು ಕೃಪಾಶಕ್ತಿ ಅದ. ಈಗ ಮೊದಲಿಗೆ ಲಿಂಗದ ಕಾಯಿ ಸವಾಲಾಗ್ತದೆ. ನಮ್ಮ ಒಂದು ಕಮಿಟಿಯ ಭಕ್ತಿಯ ಸವಾಲು 51,001 ರೂಪಾಯಿ ಅದ. ತಾವು ಇಚ್ಛೆ ಉಳ್ಳವರು ಬೇಕಾದಷ್ಟು ಕೇಳಬಹುದು. ನಿಮ್ಮ ಭಕ್ತಿ ಅದು ಗುರುವಿನ ಶಕ್ತಿ. ನೋಡಿ ಸವಾಲ್ ಮೊದಲ ಲಿಂಗದ ಕಾಯಿ.